Hi friends, welcome back to Sushmitha creation. ಇವತ್ತಿನ ವಿಡಿಯೋದಲ್ಲಿ half double crochet ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. 9 ನಂಬರ್ ನೀಡಲ್ನ ತಗೊಂಡಿದ್ದೀನಿ ಮತ್ತು 6 ಸ್ಟ್ಯಾಂಡ್ಸ್ ಆಫ್ ಸಿಲ್ಕ್ ಥ್ರೆಡ್ನ ತಗೊಂಡಿದ್ದೀನಿ. ನೋಡಿ, ಈ ರೀತಿಯೇ ನೀವು ಕೂಡ ಲೆಫ್ಟ್ ಹ್ಯಾಂಡ್ ತೋರು ಬೆರಳಿಗೆ ಆರೆಳೆ ದಾರನ ಸುತ್ಕೊಳ್ಳಿ. ಪ್ರೀವಿಯಸ್ ವಿಡಿಯೋದಲ್ಲಿ ಡಬಲ್ ಕ್ರೋಶೆಟ್ ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು ನಾನು ತೋರಿಸಿದ್ದೀನಿ. ನೋಡಿ, ಈ ರೀತಿ ನಾವು ನಾಟ್ ಹಾಕಿರೋ ದಾರನ ಬ್ಯಾಕ್ ಸೈಡ್ ಬರೋ ರೀತಿ ಬ್ಯಾಲೆನ್ಸ್ ಮಾಡಬೇಕು. ಇವಾಗ ನಾನು ನೀಡಲ್ನ ಕ್ಲಾತಿಗೆ ಚುಚ್ಚಿಬಿಟ್ಟು ಒಂದು ದಾರನ ನೀಡಲ್ ಹುಕ್ಕಿಂದ ಎಳ್ಕೊಂಬರ್ತೀನಿ. ನೋಡಿ, ಈ ರೀತಿ ನೀಡಲ್ ಹುಕ್ಕಿಂದ ಎಳ್ಕೊಂಬಂದು ಒಂದು ಸಿಂಗಲ್ not ಹಾಕ್ಕೊಳ್ತೀನಿ. ಸಿಂಗಲ್ not ಹಾಕ್ಕೊಂಡಾದಮೇಲೆ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಮತ್ತೆ ಇವಾಗ ನಾನು ಕ್ಲಾತಿಗೆ ನೀಡಲ್ನ ಚುಚ್ಚಿಬಿಟ್ಟು ಬ್ಯಾಕ್ ಸೈಡಿಂದ ಒಂದು ದಾರನ ಎಳ್ಕೊಂಬರ್ತೀನಿ. ಇವಾಗ ನೀಡಲ್ ಮೇಲೆ 3 ದಾರ ಇದೆ ಅಲ್ವಾ, ಆ 3 ದಾರನೂ ಸೇರಿಸ್ಬಿಟ್ಟು ಒಂದು ದಾರನ ಮಾಡಬೇಕು. ನೋಡಿ, ಈ ರೀತಿ ನೀಡಲಿಂದ ಥ್ರೆಡ್ನ ಎಳ್ಕೊಂಬಂದು ಆ 3 ದಾರನೂ ಸೇರಿಸ್ಬಿಟ್ಟು ಒಂದು ದಾರನ ಮಾಡಬೇಕು. ಇದಕ್ಕೆ ನಾವು half double crochet ಅಂತ ಹೇಳ್ಬಿಟ್ಟು ಕರಿತೀವಿ. ಇವಾಗ ಮತ್ತೆ ನೀಡಲ್ ಮೇಲೆ ಒನ್ ಟೈಮ್ ದಾರ, ಬ್ಯಾಕ್ ಸೈಡಿಂದ ಒಂದು ದಾರನ ಎಳ್ಕೊಂಬರ್ಬೇಕು. ಎಳ್ಕೊಂಬಂದರೆ ನೀಡಲ್ ಮೇಲೆ 3 ದಾರ ಇರುತ್ತೆ. ಆ 3 ದಾರನೂ ಸೇರಿಸ್ಬಿಟ್ಟು ಒಂದು ದಾರನ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಒಂದು ದಾರನ ಮಾಡಬೇಕು. ಇವಾಗ ಮತ್ತೆ ನೀಡಲ್ ಮೇಲೆ ಒನ್ ಟೈಮ್ ದಾರ, ಅದ್ರ ಪಕ್ಕದಲ್ಲೇ ನೀಡಲ್ನ ಕ್ಲಾತಿಗೆ ಚುಚ್ಚಿಬಿಟ್ಟು ಬ್ಯಾಕ್ ಸೈಡಿಂದ ಒಂದು ದಾರನ ತೊಗೊಂಡು ಬರ್ತೀನಿ. ಅಂದರೆ ನೀಡಲ್ ಹುಕ್ಕಿಂದ ಎಳ್ಕೊತೀನಿ. ಎಳ್ಕೊಂಡ್ರೆ ನೀಡಲ್ ಮೇಲೆ 3 ದಾರ ಇರುತ್ತೆ. ಆ 3 ದಾರನೂ ಸೇರಿಸ್ಬಿಟ್ಟು ಒಂದು ದಾರನ ಮಾಡ್ಕೊಬೇಕು. ಮತ್ತು ನೀಡಲ್ ಮೇಲೆ ಒನ್ ಟೈಮ್ ದಾರ, ಅದ್ರ ಪಕ್ಕದಲ್ಲೇ ನೀಡಲ್ನ ಚುಚ್ಚಿಬಿಟ್ಟು ಬ್ಯಾಕ್ ಸೈಡಿಂದ ಒಂದು ದಾರನ ಎಳ್ಕೊಂಡು ಬರಬೇಕು. ಎಳ್ಕೊಂಬಂದರೆ ನೀಡಲ್ ಮೇಲೆ 3 ದಾರ ಇರುತ್ತೆ. ಆ 3 ದಾರನೂ ಸೇರಿಸ್ಬಿಟ್ಟು ಒಂದು ದಾರನ ಮಾಡ್ಕೊಬೇಕು. ಬಿಗಿನರ್ಸಿಗಂತೂ ತುಂಬ ಇಂಪಾರ್ಟೆಂಟ್ ಡಿಸೈನ್ ಇದೆಲ್ಲ. ಸರಿಯಾಗಿ ಕಲ್ತ್ಕೊಂಡ್ರೆ ಬೇಸಿಕ್ ಡಿಸೈನ್ಸ್ನ ನೀವು ಯಾವ ಡಿಸೈನ್ ಬೇಕಾದರೂ ಹಾಕ್ಬೋದು. ಎಲ್ಲ ಡಿಸೈನ್ಸ್ನು ಕೂಡ ಸರಿಯಾಗಿ ಕಲ್ತ್ಕೊಳ್ಳಿ ಫ್ರೆಂಡ್ಸ್. ಗೊತ್ತಾಗಲಿಲ್ಲ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ.
ಮತ್ತೆ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ಕೊಬೇಕು. ದಾರ ಸುತ್ಕೊಂಡಾದ್ಮೇಲೆ ನೀಡಲ್ನ ಕ್ಲಾತಿಗೆ ಚುಚ್ಚಿಬಿಟ್ಟು ಬ್ಯಾಕ್ ಸೈಡಿಂದ ಒಂದು ದಾರನ ತಗೊಂಡು ಬರಬೇಕು. ತಗೊಂಡು ಬಂದರೆ ನೀಡಲ್ ಮೇಲೆ 3 ದಾರ ಇರುತ್ತೆ. ಸಾರಿ, ಬ್ಯಾಕ್ ಸೈಡಿಂದ ಒಂದು ದಾರನ ತಗೊಂಡ್ರೆ ನೀಡಲ್ ಮೇಲೆ 3 ದಾರ ಇರುತ್ತೆ. ಆ 3 ದಾರನೂ ಸೇರಿಸ್ಬಿಟ್ಟು ಒಂದು ದಾರನ ಮಾಡಬೇಕು. ಮತ್ತು ನೀಡಲ್ ಮೇಲೆ ಒನ್ ಟೈಮ್ ದಾರ, ನೀಡಲ್ನ ಕ್ಲಾತಿಗೆ ಚುಚ್ಚಿಬಿಟ್ಟು ಬ್ಯಾಕ್ ಸೈಡಿಂದ ಒಂದು ದಾರನ ತಗೊಂಡು ಬರಬೇಕು. ತಗೊಂಡು ಬಂದರೆ ನೀಡಲ್ ಮೇಲೆ 3 ದಾರ ಇರುತ್ತೆ. ಆ 3 ದಾರನೂ ಸೇರಿಸ್ಬಿಟ್ಟು ಒಂದು ದಾರನ ಮಾಡಬೇಕು. ಇದೇ ರೀತಿ ನೀವು ಒಂದು 3 to 4 times practice ಮಾಡಿ ಇಮಿಡಿಯೇಟಾಗಿ ನೀವು ಕೂಡ ಹಾಫ್ ಡಬಲ್ ಕ್ರೋಶೆನ ಕಲ್ತ್ಕೊಬೋದು. ತುಂಬ ಈಸಿ ಇದೆ ಫ್ರೆಂಡ್ಸ್. ಡಬಲ್ ಕ್ರೋಶೆಟ್ ಎಲ್ಲ ಹಾಕೋಕೆ ಬಂದರೆ ಈ ಡಿಸೈನು ಕೂಡ ನೀವು ಈಸಿಯಾಗಿ ಕಲ್ತ್ಕೊಬೋದು. ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಮತ್ತು ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಅದ್ರ ಪಕ್ಕದಲ್ಲೇ ನೀಡಲ್ನ ಚುಚ್ಚಿಬಿಟ್ಟು ಒಂದು ದಾರನ ತಗೊಂಡು ಬಂದರೆ ನೀಡಲ್ ಮೇಲೆ 3 ದಾರ ಇರುತ್ತೆ. ಆ 3 ದಾರನೂ ಸೇರಿಸ್ಬಿಟ್ಟು ಒಂದು ದಾರನ ಮಾಡಬೇಕು. ಇವಾಗ ಎಂಡಿಂಗಲ್ಲಿ ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟೇ. ಇವಾಗ ಎಕ್ಸ್ಟ್ರಾ 2 or 3 ಚೈನ್ನ ಹಾಕಬೇಕು. 2 ಚೈನ್ನ ಹಾಕಿಬಿಟ್ಟು ಥ್ರೆಡ್ನ ಟ್ರಿಮ್ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಹಾಫ್ ಡಬಲ್ ಕ್ರೋಶೆನ ಹಾಕ್ಬೋದು. ಬಿಗಿನರ್ಸು ಬೇಸಿಕ್ ಡಿಸೈನ್ನ ಚೆನ್ನಾಗಿ ಕಲ್ತ್ಕೊಂಡ್ರೆ ಯಾವ ಡಿಸೈನ್ ಬೇಕಾದರೂ ಹಾಕ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.